ರಾಜಕಾರಣದಲ್ಲಿ ನೇರ ನುಡಿ ವ್ಯಕ್ತಿಗಳಿಗೆ ಸ್ವಲ್ಪ ಎಲ್ಲ ಒಂದು ಕಡೆ ಬೇಕಾಗುತ್ತೆ ಲಿಂಗಾಯತ ಪಂಚಮ ನಾಯಕರನ್ನು ಪಕ್ಷ ಉಚ್ಛಾಟನೆಯನ್ನು ನಾಯಕರು ತಗೊಂಡಿದ್ದಾರೆ ಇವತ್ತು ಆ ಸಮುದಾಯಕ್ಕೆ ಎಲ್ಲ ಒಂದು ಕಡೆ ನಾವು ಆಗಬಾರದು ಎಲ್ಲ ಒಂದು ಕಡೆ ಈ ಸಮುದಾಯದ ನಾಯಕರನ್ನು ನಾವು ದೂರ ಮಾಡ್ಕೊಂಡ್ರಿ ದೂರ ಮಾಡ್ಕೊಂತು ಅಂದೇಳಿ ಬಿಜೆಪಿಯವರು ನಾವು ಪಡಬಾರ್ದು ಅನ್ನೋ ಕಾರಣದಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮರುಪರಿಶೀಲನೆ ಮಾಡಬೇಕೆಂದೇಳಿ ನಾನು ಒಂದು ರೀತಿ ಅವ್ರನ್ನ ವಿನಂತಿಯನ್ನು ಮಾಡ್ಕೊತೀನಿ ಅವ್ರನ್ನ ಎಲ್ಲ ಒಂದು ಕಡೆ ದೂರ ಮಾಡಿಕೊಳ್ಳಿ ಆ ಸಮುದಾಯ ಅಂತೂ ನಮ್ಮ ಕಡೆ ಇದ್ದೇ ಇರುತ್ತೆ ಏನು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸನ್ಮಾನ್ಯ ಮಾಜಿ ಕೇಂದ್ರದ ಮಂತ್ರಿಗಳು ಅಲ್ಲಿ ಶಾಸಕರು ಒಂದು ಲಿಂಗಾಯತ ಪಂಚಮಶಾಲಿಯ ನಾಯಕರನ್ನು ಪಕ್ಷ ಉಚ್ಛಾಟನೆಯನ್ನು ಮಾಡಂಥ ಕೆಲಸ ನಿರ್ಧಾರವನ್ನು ರಾಷ್ಟ್ರೀಯ ನಾಯಕರು ತಗೊಂಡಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರವರು ಅನಂತಕುಮಾರ್ ಅವರು ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಎರಡು ಮಂದಿ ಶಾಸಕರಿದ್ದರು ಅದರ ನೂರ ಮೂವತ್ತು ನೂರ ಮೂವತ್ತೈದು ಸ್ಥಾನಗಳು ಬರೋ ವ್ಯವಸ್ಥೆಯಲ್ಲಿ ಪುನಃ ಪಂಚಮಶಾಲಿ ಲಿಂಗಾಯತ ಸಮುದಾಯದ ಅನ್ನೋ ಎಲ್ಲ ಸಮುದಾಯಗಳೆಲ್ಲರು ಕೂಡ ಬಿಜೆಪಿ ಜೊತೆಯಲ್ಲಿ ಒಂದು ಸಂಬಂಧಗಳು ಅನ್ನೋದಕ್ಕಿಂತ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಬಿಜೆಪಿ ಜೊತೆಯಲ್ಲಿ ಬಂದರು ಬಂದ ಮೇಲೆ ಇವತ್ತು ಎಲ್ಲ ಒಂದು ಕಡೆ ಪಂಚಮಶಾಲಿಯ ಒಬ್ಬ ಪ್ರಬಲವಾದಂಥ ರಾಜಕಾರಣಿ ಪ್ರಬಲವಾದಂಥ ರಾಜಕಾರಣಿಯಾದಂಥ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಅವ್ರನ್ನ ಪಕ್ಷದಿಂದ ಏನು ಉಚ್ಚಾಟನೆ ಮಾಡಿದಾರೋ ಇವತ್ತು ನಾನು ಬಹಳಷ್ಟು ಸಾರಿ ಅವರಿಗೆ ಹೇಳಿದ್ದೀನಿ ಯತ್ನಾಳ್ ಸಾಹೇಬ್ರವರೇ ತಾವು ಬಹಳಷ್ಟು ನೇರ ನುಡಿ ವ್ಯಕ್ತಿ ಇದ್ದೀರಿ ರಾಜಕಾರಣದಲ್ಲಿ ನೇರ ನುಡಿ ವ್ಯಕ್ತಿಗಳಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡುವ ಬೇಕಾಗುತ್ತೆ ನೀವು ಜೊತೆಲಿ ಪಕ್ಕಾ ಹಿಂದುತ್ವವಾದಿ ಇದ್ರಿ ಆ ಹಿಂದುತ್ವವಾದಿ ಒಂದು ಕಡೆ ತೊಂದ್ರೆ ಆಗ್ಬೋದು ಅಂತೇಳಿ ಬಹಳಷ್ಟು ಸಾರಿ ನೇರವಾಗಿ ನೇರ ನುಡಿಯಾಗಿ ಮಾತಾಡಬಾರ್ದು ನೀವು ಇದ್ದಿದ್ದ ಮಾತಾಡ್ತೀನಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಮಿಷ ಇಲ್ಲ ರಾಜಕಾರಣ ಅಂದ ತಕ್ಷಣನೆ ಎಲ್ಲೋ ಒಂದು ಕಡೆ ಒಳಗಡೆ ಒಂದು ಹೊರಗಡೆ ಒಂದು ಇಡ್ಕೊಂಡು ರಾಜಕಾರಣ ಮಾಡಿದ್ರೆ ರಾಜಕಾರಣ ಅಂತಾರ ನೀವು ಆಡದಂತೆ ಇವತ್ತು ಬಾಯಿ ಮೇಲೆ ಮಾತಾಡೋದ್ರಿಂದ ಬೇರೆಯವ್ರಿಗೆ ನಿಷ್ಠುರು ಆಗ್ತೀರಿ ಅಂತೇಳಿ ಬಹಳಷ್ಟು ಸಾರಿ ನನಗೆ ಸಿಕ್ಕಂಥ ಟೈಮಲ್ಲಿ ಅವರು ನಾನು ಬಹಳಷ್ಟು ಸಾರಿ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ದೀನಿ ಅದಕ್ಕೋಸ್ಕರವಾಗಿ ನಾನು ವಿನಂತಿಷ್ಟೇ ಏನು ಪಕ್ಷ ಇವತ್ತು ನಮ್ಮ ನಮ್ಮ ಬಸವರಾಜ ಪಾಟೀಲ್ ಯತ್ನ ಯತ್ನಳವ್ರನ್ನ ಏನು ಉಚ್ಛಾಟನೆ ಮಾಡಿದೆನೋ ಬಹುಶಃ ದೇಶದಲ್ಲಿ ಅಗ್ರಗಣ್ಯರ ನಾಯಕರಾದಂಥ ಸನ್ಮಾನ್ಯ ಅಮಿತ್ ಶಾ ಅವರು ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ನಮ್ಮ ಜೆ ಪಿ ನಡ್ಡಾ ಅವರು ಜೊತೆಯಲ್ಲಿ ನಮ್ಮ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರು ಮರುಪರಿಶೀಲನೆ ಮಾಡಬೇಕಂದೇಳಿ ನಾನು ಒಂದು ರೀತಿ ಅವ್ರನ್ನ ವಿನಂತಿಯನ್ನು ಮಾಡಿಕೊಂತೀನಿ ಇಡೀ ಪಂಚಮಶಾಲಿ ಲಿಂಗಾಯತ ಸಮುದಾಯದ ಜನರು ಎಲ್ಲರೂ ಕೂಡ ಯಾಕಂದ್ರೆ ಅವರೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರು ಎಲ್ಲೊಂದು ಕಡೆ ಪ್ರೀತಿ ವಿಶ್ವಾಸದಿಂದ ರಾಜಕಾರಣವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ ಇವತ್ತು ಆ ಸಮುದಾಯಕ್ಕೆ ಎಲ್ಲ ಒಂದು ಕಡೆ ನಾವು ಆಗಬಾರದು ಎಲ್ಲ ಒಂದು ಕಡೆ ಈ ಸಮುದಾಯದ ನಾಯಕರನ್ನು ನಾವು ದೂರ ಮಾಡಿಕೊಂಡ್ರಿ ದೂರ ಮಾಡಿಕೊಂತು ಅಂತ ಬಿ ಜೆ ಪಿ ಅವರು ನಾವು ಪಡಬಾರ್ದು ಅನ್ನೋ ಕಾರಣದಿಂದ ಅವರ ನಾನು ನಾನು ವಿನಂತಿಯನ್ನು ಮಾಡ್ಕೊತೀನಿ ಕೇಳ್ಕೊಂತೀನಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಬಸರ ಪಾಟೀಲ್ ಯತ್ನಾಳ್ ಅವರು ಕಟ್ಟ ಹಿಂದುತ್ವವಾದಿ ಇದೆ ಇರೋ ಕಾರಣ ಈ ರಾಜ್ಯದಲ್ಲಿ ಎಲ್ಲ ಹಿಂದುವಾದಿಗಳು ಏನಿದ್ದಾರೆ ಅವ್ರೆಲ್ಲಾರು ಕೂಡ ನೋವನ್ನು ಪಡ್ಕೊಂಡಿದ್ದಾರೆ ನಾವು ಪಾರ್ಟಿಯಲ್ಲಿ ಇವತ್ತು ನಾವು ಮುಂಚೆಯಿಂದ ಕೂಡ ಹೇಳ್ಕೊಂತ ಬಂದಿ ವ್ಯಕ್ತಿಕ್ಕಿನ ಪಕ್ಷ ದೊಡ್ಡದು ಪಕ್ಷಕ್ಕಿನ ರಾಷ್ಟ್ರ ದೊಡ್ಡದು ಅನ್ನಂತ ಮಾತನ್ನು ಹೇಳ್ಕೊಂಡ್ ಬಂದಿರೋ ಕಾರಣ ಇಡೀ ರಾಜ್ಯದಲ್ಲಿದ್ದಂತ ಎಲ್ಲ ಹಿಂದೂವಾದಿಗಳು ಹಿಂದುತ್ವವಾದಿಗಳು ಎಲ್ಲರೂ ಕೂಡ ನೋವನ್ನು ಪಡ್ಕೊಂಡಿದ್ದಾರೆ ಬಹಳಷ್ಟು ಮಂದಿ ಕಟ್ಟ ಹಿಂದುತ್ವವಾದಿಗಳು ಎಲ್ಲಾರು ಕೂಡ ಎಲ್ಲ ಒಂದು ಕಡೆ ನೋವು ನೋವು ನೋವಾಗಿರೋ ಕಾರಣ ಇವತ್ತು ದೊಡ್ಡ ಸಮುದಾಯ ಲಿಂಗಾಯತ ಸಮುದಾಯ ಇವತ್ತು ಬಹಳಷ್ಟು ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯದಲ್ಲಿದ್ದಂತಹ ನಾಯಕನ ಕೂಡ ಎಲ್ಲೊಂದು ಕಡೆ ಉಚ್ಚಾಟನೆ ಮಾಡಿರೋ ಕಾರಣ ಅವ್ರಿಗೆ ಎಲ್ಲೊಂದು ಕಡೆ ನೋವಾಗಿರೋ ಕಾರಣ ಜೊತೆಲಿ ನನಗೆ ಯೋಗನ ಅವಕಾಶ ಸಿಕ್ಕಂತ ಟೈಮಲ್ಲಿ ಕೂಡ ನಾನು ರಾಷ್ಟ್ರೀಯ ನಾಯಕರ ಹತ್ರ ಹೋಗ್ತೀನಿ ವಿನಂತಿ ಮಾಡ್ಕೊಂತಿನಿ ಇದ್ದಿದ್ದು ವಿಚಾರಗಳು ಎಲ್ಲರೂ ಕೂಡ ಅವ್ರು ಗೊತ್ತಿರೋ ಕಾರಣ ಆಲ್ರೆಡಿ ಅವ್ರು ಎಲ್ಲೋ ಒಂದು ಕಡೆ ನಾನು ನೋಟಿಸ್ ಕೊಟ್ಟಂತ ಟೈಮ್ ಅಲ್ಲಿ ಕೂಡ ಹೇಳಿದೆ ದಯವಿಟ್ಟು ನೋಟಿಸ್ ಕೊಟ್ಟಂತ ಟೈಮಲ್ಲಿ ದಯವಿಟ್ಟು ಅವ್ರನ್ನ ಸಂಜಾಸ್ ಕೊಡಂತ ಕೆಲಸ ತಾವು ಮಾಡ್ರಿ ಅಲ್ಲಿ ಏನೇನಾಗಿದೆ ಆಗಿದೆ ವಿಚಾರಗಳನ್ನು ಕೂಡ ಅಂತ ಹೇಳಿ ನಾನು ಯತ್ನಾಳ್ ಸಾಹೇಬ್ರ್ ಕೂಡ ಹೇಳಿದ್ದೆ ಹಂಗಾಗಿ ದಯವಿಟ್ಟು ಇವತ್ತು ಮುಂದಿನ ದಿನಗಳಲ್ಲಿ ಪಾರ್ಟಿನ ಫೋರ್ಸ್ ಆಗಿ ಅಂದರೆ ಈ ರಾಜ್ಯದಲ್ಲಿ ಒಂದು ಫೋರ್ಸ್ ಆಗಿ ಹೋಗ್ಬೇಕಾದ್ರೆ ಪುನಃ ಇವೆಲ್ಲ ಆಗ್ಲಾರ್ದಂತೆ ನೋಡ್ಕೋಬೇಕು ಅಂದರೆ ನನ್ನ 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 ನಂದೇನು ಸಾರಾಂಶ ಏನಂದ್ರೆಗಿನ ಇವತ್ತು ಮರುಪರಿಶೀಲನೆ ಮಾಡೋದ್ರಿಂದ ಅವ್ರನ್ನ ಎಲ್ಲ ಒಂದು ಕಡೆ ದೂರ ಮಾಡಿಕೊಳ್ಳಿ ಆ ಸಮುದಾಯ ಅಂತೂ ನಮ್ಮ ಕಡೆ ಇದ್ದೇ ಇರುತ್ತೆ ಮರು ಪರಿಶೀಲನೆ ಮಾಡೋದ್ರಿಂದ ಪುನಃ ನಾವು ಎಲ್ಲ ಒಂದು ಕಡೆ ಇವತ್ತು ಸಂಖ್ಯಾ ಸಂಖ್ಯಾ ಬಲದ ಮೇಲೆ ನಾವು ಅಧಿಕಾರಕ್ಕೆ ಬರಬೇಕಾಗುತ್ತೆ ಈ ಸಂಖ್ಯಾ ಬಲದ ಮೇಲೆ ಅಧಿಕಾರಕ್ಕೆ ಬರಬೇಕಾದ್ರ ಈ ಸಣ್ಣ ಪುಟ್ಟ ಏನಾಗಿದೆ ಕೂಡ ಸರಿಪಡಿಸಿಕೊಂಡು ಇವತ್ತು ಎಲ್ಲಾರನ್ನು ಕೂಡ ಇವತ್ತು ದೊಡ್ಡ ಸಮುದಾಯ ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯ ನಾಯಕರನ್ನು ಕೂಡ ಎಲ್ಲರನ್ನ ದೂರ ಪಡಿಸಿಕೊಳ್ಳಾರದಂತೆ ಅವರು ಕೂಡ ಸರಿಪಡಿಸಿಕೊಬೇಕನ್ನ ಒತ್ತಾಯವನ್ನು ಜೊತೆಲ್ಲರೂ ರಿಕ್ವೆಸ್ಟ್ ಮಾಡಂತ ಕೆಲಸ ಕೂಡ ನಾನು ಮಾಡ್ತೇನೆ ದಯವಿಟ್ಟಿದ್ದು ಮರು ಪರಿಶೀಲನೆ ಮಾಡಿದ್ರೆ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋದು ನನ್ನ ವಿನಂತಿ ನಾನು ಮರು ಪರಿಶೀಲನೆ ವೈಯಕ್ತಿಕವಾಗಿ ಇವತ್ತು ಪಾರ್ಟಿಯಲ್ಲಿರೋ ಕಾರಣ ಕೆಲವು ರಾಷ್ಟ್ರೀಯ ನಾಯಕರ ತೀರ್ಮಾನಗಳು ತೊಗೊಂತಾರೆ ಈ ತೀರ್ಮಾನಗಳು ತಗೊಂಡಂತ ಟೈಮಲ್ಲಿ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಇವತ್ತು ನಾನು ಪಾರ್ಟಿಯನ್ನ ವಿರುದ್ಧವಾಗಿ ಅನ್ನಲ್ಲ ಪಾರ್ಟಿ ಏನು ಹೇಳುತ್ತೆ ಅದ್ರ ಪ್ರಕಾರ ಕೇಳ್ಕೊಬೇಕು ಅವ್ರನ್ನ ಮರು ಪರಿಶೀಲನೆಂದ್ರೆ ಅಂದ್ರೆ ಅವ್ರು ಎಲ್ಲೋ ಒಂದು ಕಡೆ ಅದನ್ನು ಚರ್ಚೆ ಮಾಡಿ ಇವತ್ತು ಯತ್ನಾಳ್ ಅವರು ಇವತ್ತು ಲಿಂಗಾಯತ ಸಮುದಾಯ ಪಂಚಮಶಾಲಿ ಲಿಂಗಾಯತ ಸಮುದಾಯದ ದೊಡ್ಡ ನಾಯಕರು ಇದ್ದಾರೆ ಅವ್ರನ್ನ ಎಲ್ಲೋ ಒಂದು ಕಡೆ ಉಚ್ಚಾರಟನೆ ಮಾಡೋದ್ರಿಂದ ಆ ಸಮುದಾಯ ನೋವು ಪಟ್ಟಿದೆ ಹಿಂದುತ್ವವಾದಿಗಳು ನೋವು ಪಟ್ಟಾರ ರಾಜ್ಯದಲ್ಲಿದ್ದಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಏನಪ್ಪಾ ಹಿಂಗಾಯ್ತು ನಮ್ಮ ನಾಯಕರಿ ಅನ್ನಂಥ ಭಾವನೆ ನವ ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಇದನ್ನ ಮರುಪರಿಶೀಲನೆ ಮಾಡ್ರಿ ಅನ್ನಂತ ಒತ್ತಾಯನ ಮಾಡ್ತೀನಿ ಅಂದ್ರೆ ಪಾರ್ಟಿ ತೀರ್ಮಾನ ತಗೊಂಡ್ರೆ ನಾವೆಲ್ಲರೂ ಕೂಡ ಪಾರ್ಟಿ ಜೊತೆಲಿ ಇದ್ದಂಥವ್ರು ಎತ್ನಾಳವರು ಪಾರ್ಟಿ ಜೊತೆಲಿ ಇದ್ದಂಥವ್ರು ನಾವು ಕೂಡ ಪಾರ್ಟಿಯಲ್ಲಿ ಜೊತೇಲಿ ಇದ್ದಂಥವ್ರು ಮರುಪರಿಶೀಲನೆ ಮಾಡೋದ್ರಿಂದ ಇದು ಸರಿಪಡಿಸ್ಕೊಳಕ ಅವಕಾಶ ಇದೆ ಅಂತ ಒತ್ತಾಯನ ಮಾಡ್ತೀನಿ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ